ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಎತ್ತವರ ಕರಳಲ್ಲಿ ತುಂಬಿಕೊಂಡಿದ್ದರು ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು ಹತ್ತು ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಎತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತ ಹಂಚಿಕೊಂಡು ಬಂದಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ, ಕಂಡ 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 ಯೌವನದ ಹೆಣ್ಣುಗಳು. ಎತ್ತವರಿಗೂ ಎತ್ತ ಮಗನಿಗೂ ಎಷ್ಟೊಂದು ಅಂತ. ಬಹಿರಂಗದಲ್ಲಿ ಬದುಕುವುದು ಎತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾನ್ ದೇಶನ ಮಡಿಲಲ್ಲಿ ತುಂಬಿಕೊಂಡಿರುವ ವಿಷಕುಂಡ. ಮನದಿಚ್ಛೆಯಂತೆ ನಡೆದರೆ ನಾನು ಮಹಾಂತೆ. ನನ್ನಿಚ್ಛೆಯನ್ನು ಯಾರಾದರೂ ತುಚ್ಛೀಕರಿಸಿದ್ದೆಯಾದರೆ ಅವರ ಬಾಲು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ.
ಏನೋ ನನ್ ಮುದ್ದಿನ ಕಂದ, ಎಲ್ಲೇ ಹೋಗಿದ್ಯಪ್ಪ ಇಷ್ಟು ದಿನ? ಹ, ಏನ
ಅಮ್ಮ, ಮನೆಯಲ್ಲಿ ಕಾಲ ಕಳೆಯಲು ತುಂಬಾ ಬೇಸರ ಬರ್ತಾ ಇತ್ತು. ಆದ ಕಾರಣ ಸ್ನೇಹಿತರನ್ನು ಕಾಣಲು ಹೊರಗಡೆ ಹೋಗಿದ್ದೆ.
ಅಲ್ಲಪ್ಪ, ನೀನ್ ಬೆಂಗಳೂರಿಂದ ಬರೋದೇ ಅಪರೂಪ. ಬಂದ್ರು ನಾಲ್ಕು ದಿನ ನಾಲ್ಕು ನಿಮಿಷನೂ ಮನೇಲಿ ಇರೋದಿಲ್ವಲ್ಲೋ. ನಿಮ್ಮ ಅಪ್ಪಾಜಿನೋ ಮಹಂತೇಶ ಮಹಂತೇಶ ಅಂತ ಒಂದೇ ಸಮನೆ ಕೂಗ್ತಾ ಇರ್ತಾರೆ. ಇವತ್ತಾದ್ರೂ ಮನೇಲಿರಪ್ಪ. ತಗೋ ಹಾಲ್ ಕೊಡಿ.
ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನನಗೆ ಕುಡಿಸಲು ಬಂದಿರುವಿಯಲ್ಲ? ಅಮ್ಮ, ನಾನು ನಿನ್ನ ಚಿಕ್ಕ ಮಗು ಮಹಾಂತೇಶನಲ್ಲಮ್ಮ. ನೋಡಿಲಿ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗ ನಾನು.
ನೀನ್ ಎಷ್ಟೇ ಬೆಳೆದು ದೊಡ್ಡವನಾದ್ರು, ಮುಂದೆ ದೊಡ್ಡ ಸ್ಥಾನಕ್ಕೆ ಹೋದ್ರು ಈ ಹೆತ್ತವರ ಕಣ್ಣಲ್ಲಿ ನೀನಿನ್ನು ಚಿಕ್ಕವನಪ್ಪ. ನೀನ್ ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳೀಲಿ ಅಂತ ನಾವು ನಿತ್ಯ ನಿನಗೆ ಹಾಲು ಕುಡಿಸ್ತಿದ್ವಿ. ಆ ಅಭ್ಯಾಸ ನಾವಿನ್ನೂ ಮರ್ತಿಲ್ಲ. ನೀನು ಊರಿಗೆ ಬಂದಾಗ್ಲಾದ್ರೂ ಹಾಲು ಕುಡಿದು ಚೆನ್ನಾಗಿರ್ಬೇಕು ಅನ್ನೋದು ಈ ಹೆತ್ತವಳ ಆಸೆನೋ. ಮಹಂತೇಶ, ಹೆತ್ತ ತಾಯಿ ಕೈಯಿಂದ ಹಾಲು ಕುಡ್ದಷ್ಟು ಕೆಡಕಲ್ಲಪ್ಪ. ತಗೋ ಹಾಲು ಕುಡಿ ಕಂದ.
ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ತಪ್ಪಾಗಿ ತಿಳಿಯಬೇಡಮ್ಮ. ನೋಡಮ್ಮ, ನಾನು ಈ ಊರಿಗೆ ಬಂದಾಗೊಮ್ಮೆ ಪ್ರತಿನಿತ್ಯ ನಿನ್ನ ಕೈಯಾರೆ ಹಾಲು ಕುಡಿದೇ ಹೊರಗೆ ಹೋಗ್ತೇನೆ. ಆಯ್ತೆ ತಾರಮ್ಮ ಹಾಲು.
ಬ್ರಹ್ಮ ವಿಷ್ಣು ಶಿವ ಎಂದು ಹಾಲು ಕುಡಿದರು. ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳೆಗೆ ಬಂದೇ ಗೊನೆ, ರಾಗಿಗೆ ಬಂದೇ ತೆನೆ, ಸೃಷ್ಟಿಸೋ ದೈವ ಒಂದೇನೆ ತಾಯಿ. ಬಾವಿಗೆ ಬಂದೇ ತೆನೆ, ಬಾಳೆಗೆ ಬಂದೇ ಗೊನೆ, ಸೃಷ್ಟಿಸೋ ದೈವ ಒಂದೇನೆ ತಾಯಿ.
ಅಮ್ಮ,
ಏನು ಕಂದ?
ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ತಡವಾಗಿತ್ತು. ಆ ಅಪ್ಪ ಏನಾದ್ರೂ ತಪ್ಪು ತಿಳಿದುಕೊಂಡ್ರೇನಮ್ಮ?
ಅವ್ರು ತಪ್ಪು ತಿಳ್ಕೊಳ್ಳೋದಕ್ಕೆ ಮನೇಲಿದ್ರೆ ತಾನೆ. ನೀನ್ ಕುಡಿದು ಬರೋದನ್ನ ನಾನ್ ಕಂಡೆ. ಕೈ ಹಿಡಿದು ಕರೆತಂದು ಒಳ ಮಲಗಿಸಿದೆ. ಆಗ ನಿನ್ನ ಘನತೆ ಅರಿವು ನಿನಗಿರ್ಲಿಲ್ಲ. ಈಗ ಈ ನಿನ್ನ ಕೆಟ್ಟ ಚಟ ನಿಮ್ಮಪ್ಪನ ಕಣ್ಣಿಗೆ ಬೀಳಿಲ್ಲಲ್ಲ, ಅದೇ ನನ್ನ ಪುಣ್ಯ ಅಂತ ತಿಳ್ಕೋಬೇಕು.
ಅಮ್ಮ
ಹೌದು ಮಾಂತೇಶ, ಹೆತ್ತ ಕರುಳಿನ ತಾಯಿಯಾಗಿ ಹೇಳ್ತಾ ಇದ್ದೇನಪ್ಪ, ಹತ್ತು ಜನ ನೋಡಿ ಮೆಚ್ಕೊಳ್ಳುವಂತ ಕೆಲಸ ಮಾಡ್ಬೇಕೇ ವಿನಃ ಅಂತ ಹೀನ ಕೆಲ್ಸಕ್ಕೆ ಎಂದು ಮನಸ್ಸು ಮಾಡ್ಬಾರ್ದಪ್ಪ. ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಜೀವನ ಅಧಪತನ ಕಿಳಿಯುತ್ತೆ. ಎಚ್ಚರ ಮಹಂತೇಶ.
ಅಮ್ಮ, ಏನ್ ಹೇಳ್ತಾ ಇದ್ದೀಯಮ್ಮ ನೀನು? ಅಂತಹ ದೊಡ್ಡ ತಪ್ಪು ನಾನೇನು ಮಾಡಿರುವುದು? ಅಮ್ಮ, ಈ ಕಲಿಯುಗದಲ್ಲಿ ಕುಡಿಯುವುದು ದೊಡ್ಡ ಅಪರಾಧವೇ? ನೋಡಮ್ಮ, ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತದೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯುವುದೇನು ದೊಡ್ಡ ತಪ್ಪಲ್ ಬಿಡಮ್ಮ.
ಹಾಗಂತ ನೀನ್ ತಿಳ್ಕೊಂಡಿದ್ಯಪ್ಪ, ನಾವ್ ತಿಳ್ಕೊಬೇಕಲ್ಲ. ಯಾಕಂದ್ರೆ ಇದು ಸಂಸ್ಕೃತಿ ಸಾಂಪ್ರದಾಯಸ್ಥರ ಮನೆತನ. ಇಲ್ಲಿ ತಪ್ಪಿಗೆಂದು ಆಸ್ಪದವೇ ಇಲ್ಲ. ತಪ್ಪು ಮಾಡಿ ಈ ಜಾಗದಲ್ಲಿ ಯಾರೇ ನಿಂತ್ರು ಅಂಥವರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಅಂಥ ಮನೆತನವಪ್ಪ ಇದು. ಒಂದು ವೇಳೆ ತಪ್ಪಿ ನಡೆದಿದ್ದೆ ಆದ್ರೆ ನಿನ್ನ ಬಾಳಿಗೆ ಕುತ್ತಾಗೋದು ಎಚ್ಚರ ಮಹಂತೇಶ.
ಅಮ್ಮ, ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೇನೆ, ಇನ್ ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ತೇನೆ. ನೋಡಮ್ಮ, ನಿನ್ನೆ ರಾತ್ರಿ ನಾನು ಕುಡಿದು ಬಂದಿದ್ದಕ್ಕೆ ಶಿಕ್ಷೆ ನೀಡುವುದಾದರೆ ನಿನ್ನ ಕೈಯಿಂದಲೇ ನನ್ನ
ನೋಡಪ್ಪ, ನೀನಿರೋದು ನಮ್ಗೊಬ್ಬನೇ ಒಬ್ಬ ಮಗ ಕಣ. ನೀನ್ ನೂರು ತಪ್ಪು ಮಾಡಿದ್ರು ಅದನ್ನು ಮುಚ್ಕೊಳ್ಳೋ ಮನೋಭಾವ ಈ ಹೆತ್ತ ಕರುಳಿಗಿದೆ ನಾವು. ಆದ್ರೆ.